ಎಂಥ ಶಿಲಾ, ಎಂಥ ಉಂಚ, ಎಂಥ ಯಾಯಾವರ, ಎಂಥ ಏಕಾಹಿತ್ವ, ಇದೆಲ್ಲ ಎಲ್ಲಿ ಹೋಯಿತಿದ್ರು? ಪಾಪಿಗಳು, ದುಷ್ಟರು, ನೀಚರು, ಭ್ರಷ್ಟರು, ಎಲ್ಲ ದೈತ್ಯರು ಸೇರಿ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡಿಟ್ರು. ನಾವು ಅದಕ್ಕೆ ತಾಳ ತಟ್ಟಿ ಅವರು ಹೇಳಿದಂತೆ ಕುಣಿದು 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 ಈಗಲಂತೂ ಶೇರ್ ಬಜಾರಿನಲ್ಲಿ ಹಣ ಹಾಕಿ ಕೋಟ್ಯಾಂತರ ಸಂಪಾದನೆ ಮಾಡಿ ನನಗಲ್ಲ, ನಮ್ಮ ಮಕ್ಕಳಿಗಲ್ಲ, ಮೊಮ್ಮಕ್ಕಳಿಗಲ್ಲ, ಹತ್ತತ್ತು ಜನ್ಮಗಳವರೆಗೆ ನಾವು ತಾಳಿದರೂ ತೇಗುವಷ್ಟು ಆನಂದವನ್ನು ಪಡುವಂತೆ ಸಂಪಾದನೆ ಮಾಡಿ ಇಟ್ಟರೆ ಎಂದಾದರೂ ನಮಗೆ ಸಾತ್ವಿಕ ಸ್ವಭಾವ ಬರ್ತದ? ಹಣ ಬಂದೀತು, ಭಾರೀ ಭಾರಿ ಆಸನಗಳಿದ್ದೀತು, ಭಾರಿ ಮನೆಯನ್ನು ಕಟ್ಟಬಹುದು, ಭಾರಿ ವಾಹನಗಳನ್ನು ತಗೊಳ್ಬಹುದು, ಬೇಕಾದಷ್ಟು ಬಂಗಾರ ಬೆಳ್ಳಿ ಮಾಡಬಹುದು, ಬೇಕಾದಷ್ಟು ಶೇರಿನಲ್ಲಿ ಹಾಕಬಹುದು, ಕೋಟ್ಯಾಂತರವಲ್ಲ ಅಬ್ಜಾಂತರವನ್ನು ಸಂಪಾದನೆ ಮಾಡಬಹುದು. ಕೇವಲ 17,000 ರೂಪಾಯಿ ಕೊಟ್ಟು ಬಿಡಿ, ನಿಮಗೆ ಇಷ್ಟು 20 ಲಕ್ಷ ರೂಪಾಯಿ ಕೊಡ್ತೇವೆ, ಎಲ್ಲ ಆಗ್ಬೋದು. ಆದರೆ ನಮ್ಮ ಬುದ್ಧಿಶುದ್ಧಿಯನ್ನು ಯಾರು ಕೊಡ್ತಾರೆ? ನಮ್ಮ ಧರ್ಮವನ್ನು ಯಾರು ಕೊಡ್ತಾರೆ? ನಮ್ಮ ಸಾತ್ವಿಕ ಸ್ವಭಾವವನ್ನು ಯಾರು ಕೊಡ್ತಾರೆ? ನಮಗೆ ಭಗವನ್ನಿಷ್ಠೆಯನ್ನು ಯಾರು ಕೊಡ್ತಾರೆ? ಇದಕ್ಕೆ ಯಾರಾದರೂ ವಿಚಾರ ಮಾಡಿದಾರಲ್ಲ? ಇನ್ಫ್ರಾಸ್ಟ್ರಕ್ಚರ್ ಬೆಳೀತಾ ಇದೆ, ಅತ್ಯಂತ ಅವಶ್ಯವಾಗಿ ಬೆಳೆಯಬೇಕಾದದ್ದೇ. ಅದನ್ನು ಅತ್ಯಂತ ಸ್ತೋತ್ರ ಮಾಡುವವನೇ ನಾನು. ಟ್ರಾನ್ಸ್ಫಾರ್ಮೇಷನ್, ಭಾರತದ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ, GDP ಬೆಳೀತಾ ಇದೆ, ಭಾರೀ ಅದ್ಭುತವಾಗಿ ಎಲ್ಲಕ್ಕಿಂತಲೂ ಉತ್ತಮವಾಗಿದೆ. ಭಾರತದ ಜೊತೆಗೆ ನಾವು ಕೂಡ ಕೈ ಚಾಚಿ ಅವರ ಸ್ನೇಹವನ್ನು ಸಂಪಾದನೆ ಮಾಡಿದರೆ ನಮಗೆ ಉಳಿಗಾಲವಿದೆ ಎನ್ನುವಂತಹ ಪರಿಕಲ್ಪನೆ ಚೀನಾ ದೇಶಕ್ಕೂ ಬಂದಿದೆ. ಅಂಥ ಉತ್ತಮವಾದ ಕಾಲ ಬಂತು. ರಷ್ಯಾದವರು ಕೂಡ ಮಣಿದು ಕೊಡಬೇಕಾಗಿರುವ ಕಾಲ ಬಂತು. ಎಲ್ಲ ಸತ್ಯ. ಆದರೆ ಇದು ಆರ್ಥಿಕವಾಗಿ ಬೆಳವಣಿಗೆ ಆಯಿತು. ನಮ್ಮ ಮಾನಸಿಕವಾದಂತಹ ಎಮೋಷನಲ್ ಆದಂತಹ ಪರ್ಗೇಷನ್, ನಮ್ಮ ಮನಸ್ಸಿನಲ್ಲಿರುವ ದುಷ್ಟ ಪ್ರವೃತ್ತಿಗಳ ನಿವಾರಣೆ, ಕಣ್ಣ ಕಣ್ಣ ಹೆಣ್ಣನ್ನು ನೋಡಿ ಭೋಗಿಸುವಂತಹ ದುಶ್ಚಟ ಹೋಗುವುದು ಯಾವಾಗ? ಮೋಸ ಮಾಡುವುದು ಯಾವಾಗ ಹೋಗುತ್ತೆ? ಯಾವಾಗ ಸುಳ್ಳು ಹೇಳುವುದು ಹೋಗುತ್ತೆ? ಯಾವಾಗ ವಿಷ್ಣು ಭಕ್ತಿ ಬಂದೀತು? ಯಾವಾಗ ಧರ್ಮನಿಷ್ಠೆ ಹುಟ್ಟೀತು? ಯಾವಾಗ ಉಪವಾಸ ಮಾಡಬೇಕು ಅಂತ ಅನಿಸ್ತದೆ? ಯಾವಾಗ ವ್ರತ ಮಾಡಬೇಕು ಅಂತ ತೋರೀತು? ಯಾವಾಗ ಸಚ್ಚಾಸ್ತ್ರದಲ್ಲಿ ನಾವು ತೊಡಗಲು ಸಾಧ್ಯ? ಅದಕ್ಕೇನಾದರೂ ಟ್ರಾನ್ಸ್ಫಾರ್ಮೇಷನ್ ಉಂಟಾ? ಅದಕ್ಕೇನಾದರೂ ಇನ್ಫ್ರಾಸ್ಟ್ರಕ್ಚರ್ ಉಂಟಾ?
ಇಷ್ಟು ಮಾಡಿದರೆ ಸಾಕ? ಎಜುಕೇಷನ್ನಿಗಾಗಿ IITಗಳನ್ನು ಕಟ್ಟಿಬಿಟ್ಟರೆ ಸಾಕ? ನಾನು ಯಾವುದು ಪ್ರಗತಿ ಆಗ್ತಾ ಇದೆ ಅದನ್ನು ನಾನು ನಿಷೇಧ ಮಾಡುತ್ತಿದ್ದದ್ದಲ್ಲ, ಅವಶ್ಯವಾಗಿ ಆಗಲೇಬೇಕು, ಆಗಲಿ ಆಗಲಿ, ಇನ್ನಷ್ಟು ಬೆಳೀಲಿ, ಸಂತೋಷವಿದೆ. ಮೆಡಿಕಲ್ ಕಾಲೇಜು ಬಂತು, ಇಂಜಿನಿಯರಿಂಗ್ ಕಾಲೇಜು ಬಂತು, IITಗಳು ಬಂತು, ಏಮ್ಸ್ ಹಾಸ್ಪಿಟಲ್ಗಳನ್ನು ಕಟ್ಟಿದ್ದಾಯಿತು, ಎಲ್ಲ ಕಟ್ಟಿದ್ದಾಯಿತು, ಎಲ್ಲ ಮಾಡಿದ್ದಾಯಿತು. ಆದರೆ ಜೀವರ ಸ್ವಭಾವವನ್ನು ಪರಿವರ್ತನೆ ಮಾಡುವುದಕ್ಕೆ ಧರ್ಮನಿಷ್ಠೆ, ನ್ಯಾಯವಂತಿಕೆ, ಪ್ರೀತಿ, ತಂದೆ ತಾಯಿಗಳ ಬಗ್ಗೆ ಗೌರವ, ಹಿರಿಯರ ಬಗ್ಗೆ ವಿಶ್ವಾಸ, ದೇವರ ಬಗ್ಗೆ ನಂಬಿಕೆ, ಒಂದು ಶ್ರದ್ಧೆ, ಪ್ರಾಮಾಣಿಕತೆ, ಈ ವಿಧವಾದಂತಹ ಧರ್ಮಗಳನ್ನು ಬೆಳೆಸುವಂಥದ್ದು ರಾಜನ ಕರ್ತವ್ಯವಾಗಿದೆ. ಪ್ರಜೆಗಳು ಅದನ್ನು ಪರಿಪಾಲಿಸಬೇಕಾದದ್ದಿದೆ. ಧರ್ಮದಲ್ಲಿ ಅದು ಅತ್ಯಂತ ಘಟಕವಾದ ಮುಖ್ಯವಾದ ಅಂಶಗಳು. ಅವುಗಳನ್ನು ಬಿಟ್ಟು ಬಿಟ್ಟಿದ್ದೇವಲ್ಲ ನಾವು. ಪ್ರೀ ವೆಡ್ಡಿಂಗ್ ಕಾರ್ಯಕ್ರಮಗಳನ್ನೇ ಜಾಸ್ತಿ ಮಾಡ್ತೇವಲ್ಲ ನಾವು. ಡೆಸ್ಟಿನೇಷನ್ ಮ್ಯಾರೇಜಸ್ಸು, ಡೆಸ್ಟಿನೇಷನ್ ವೆಡ್ಡಿಂಗ್ಸ್ಗಳೇ ಹೆಚ್ಚಾಗ್ತಾ ಇವೆಯಲ್ಲ. ಲಿವ್ ಇನ್ ರಿಲೇಷನ್ಶಿಪ್ಪೇ ಬೆಳೀತಾ ಇದೆಯಲ್ಲ. ಈ ನೈತಿಕ ಅಧಪಾತಕ್ಕೆ ಯಾರು ಕಡಿವಾಣ ಹಾಕೋರು? ಯಾರು ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ? ಎಲ್ಲ ರೀತಿಯಿಂದಲೂ ನೈತಿಕ ಅಧಪಾತ ನಡೀತಾ ಇದೆ. ಹೆಂಡತಿ ಗಂಡನಿಗೆ ಕೊಡುವಂತಹ ಗೌರವದ ವಿಷಯದಲ್ಲಾಗಲಿ, ಗಂಡ ಹೆಂಡತಿಗೆ ಕೊಡುವಂತಹ ಗೌರವ ಮತ್ತು ಪ್ರೀತಿಯ ವಿಷಯದಲ್ಲಾಗಲಿ ಅಧಪಾತ ನಡೀತಾ ಇದೆ ಅನ್ನುವುದು ಸ್ಪಷ್ಟವಾಗಿ ಕಂಡುಬರುವಂತಹ ಮಾತು. ಗುರುಗಳ ಬಗ್ಗೆ ಶಿಷ್ಯರಿಗೆ, ಶಿಷ್ಯರ ಬಗ್ಗೆ ಗುರುಗಳಿಗೆ, ಒಂದು ಬಳಗಕ್ಕೆ ಇನ್ನೊಂದು ಬಳಗದವರ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ಮಕ್ಕಳಿಗೆ, ಯಾವಾಗ ಇದು ಸುಧಾರಣೆಯಾಗುವುದು? ಇದು GDP ಬೆಳೆದರೆ ಬೆಳೆಯುವಂಥದ್ದಲ್ಲ. ಜ್ಞಾನಭಕ್ತಿ ವೈರಾಗ್ಯಗಳು, ಸದ್ಗುಣಗಳು ನಮ್ಮಲ್ಲಿ ಬೆಳೆದಾಗ ಮಾತ್ರ ಇವುಗಳ ಬೆಳವಣಿಗೆ ಆಗತ್ತೆ, ಇಲ್ಲದೆ ಇದ್ರೆ ಆಗೋದಿಲ್ಲ. ಅದರ ಎಚ್ಚರವನ್ನು ನಾವು ತಾಳಬೇಕಾದದ್ದು. ಎಂಥ ಶಿಲೋಂಚ ವೃತ್ತಿ, ಎಂಥ ಪ್ರಾಚೀನರ ನಂಬಿಕೆ, ಎಂಥ ಪ್ರಾಚೀನರ ಜೀವನ ಚರಿತ್ರೆ. ರಾಘವೇಂದ್ರ ಸ್ವಾಮಿಗಳೇನು ಶಿಲೋಂಚ ವೃತ್ತಿಯಲ್ಲೇ ಬದುಕಿದಂತೆ, ಎಂಥ ದಾರಿದ್ರ್ಯ. 3 ತಲೆಮಾರು, 4 ತಲೆಮಾರು, 5 ತಲೆಮಾರಿನ ಹಿಂದೆ ಹೋದರೆ ನಿಮ್ಮಲ್ಲೆಲ್ಲರೂ ಧಾರ್ಮಿಕರೇ, ಎಲ್ಲರೂ ಆಚಾರವಂತರೇ. ನಾವು ಆಚಾರ ಭಗ್ನರಾಗಿ ಉಳಿದಿದ್ದೇವೆ, ಜೀವಂತವಾಗಿದ್ದೇವೆ.
ಅಂತರ್ಜಾತಿ ವಿವಾಹಕ್ಕೆ ಲೆಕ್ಕವಿಲ್ಲ. ಇಂಥ ಒಂದು ಸ್ಥಾನದಲ್ಲಿ, ಒಂದು ವಿಷಯದಲ್ಲಿ ನಾವು ನಮ್ಮ ತನವನ್ನು ಉಳಿಸಿಕೊಂಡು ಬಂದಿದ್ದೇವೆ, ನಮ್ಮ ಸನಾತನ ಧರ್ಮದ ಈ ಒಂದು ಅಂಶವಾದರೂ ನಮ್ಮಲ್ಲಿದೆ ಅಂತನ್ನುವಂತಹ ಮಾತಿಲ್ಲ. ಎಂಥ ಕ್ಷೇತ್ರಕ್ಕೆ ಬರಲಿ, ಬದ್ರಿಗೆ ಹೋಗಿದಾಗ ನೋಡಿದಾಗಲೂ ಕೂಡ ಮತ್ತೆ ಹೋಟೆಲಲ್ಲಿ ತಿನ್ನೋದೇ. ಒಂದು ದಿವಸ ಸಹನೆ ಮಾಡಲಿಕ್ಕಾಗುವುದಿಲ್ಲ. ಈ ಒಟ್ಟಾರೆ ಈ ವಿಧವಾದಂತಹ ಏನು ಕೇವಲ ಮಾಧ್ವರಲ್ಲ, ಕೇವಲ ಬ್ರಾಹ್ಮಣರಲ್ಲ, ಎಲ್ಲರಲ್ಲೂ ಕೂಡ ಬರುವಂತಹ ಈ ವಿಚಿತ್ರವಾಗಿರುವಂಥದ್ದು, ಇದಕ್ಕೆಲ್ಲ ಪ್ರಧಾನವಾದ ಕಾರಣವಾದದ್ದು ಪಾಶ್ಚಾತ್ಯ ಸಂಸ್ಕೃತಿ. ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಅದೊಂದು ಬಯಲಿನ ಭೋಗದ ವಸ್ತು, ಸರ್ವರಿಗೂ ಬೇಕಾಗಿರುವಂತಹ ಭೋಗದ ವಸ್ತು ಅಂತ ಹೇಳಿ ಮೈಯೆಲ್ಲ ನಗ್ನವಾಗಿ ಓಡಾಡುವುದೇ ಅವರ ಸಂಸ್ಕೃತಿ. ನಖಶಿಖಾಂತ ಮುಚ್ಚಿ ಅವರನ್ನು ಕೂಡಿಸುವಂತಹದ್ದು ಇನ್ನೊಬ್ಬರ ಸಂಸ್ಕೃತಿ. ಮಾನದಿಂದ ನಾವರನ್ನು ಗೌರವಿಸಬೇಕು ಅಂತನ್ನುವಂಥದ್ದು ನಮ್ಮ ಸಂಸ್ಕೃತಿ. ಇಷ್ಟು ಬಯಲಿನಲ್ಲಿ ಆ ಹೆಣ್ಣನ್ನು ಇಟ್ಟು ಕಂಡವರು ಕಂಡಂತೆ ಭೋಗ ಮಾಡುವುದಕ್ಕಾಗಿ ಅವಸ್ತು ಅಂತನ್ನುವುದಾಗಿ ನೋಡಿ ವರ್ಣಸಂಕರ ಮಾಡುವುದಲ್ಲದೇನೆ ಏಡ್ಸಿನಂತಹ ಮಹಾರೋಗಗಳಿಗೆ ಕಾರಣವಾಗಿರುವಂತಹದ್ದು. ಯಾರಲ್ಲೂ ಪ್ರೇಮ ಇಲ್ಲ, ಯಾರಲ್ಲೂ ಸ್ನೇಹ ಇಲ್ಲ. ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟು ನೀನು ನನಗೆ, ನಾನು ನಿನಗೆ. ಇಂತಹ ನೀಚ ಪ್ರವೃತ್ತಿಯನ್ನು ಕಲಿಸಿಕೊಟ್ಟವರು ಪಾಶ್ಚಾತ್ಯರು. ಇವತ್ತಿಗೂ ನಮಗೆ ಅರ್ಥವಾಗ್ತಾ ಇಲ್ಲ, ಇವತ್ತಿಗೂ ನಮಗೆ ಬುದ್ಧಿ ಬರ್ತಾ ಇಲ್ಲ. 70 ವರ್ಷಗಳು ಹೋದ ಮೇಲೂ, 270 ವರ್ಷಗಳು ಅವರ ಜೊತೆಗೆ ಸಂಗತಿಯಲ್ಲಿ ಕಳೆದ ಮೇಲೂ ಕೂಡ ನಮಗೆ ಬುದ್ಧಿ ಬರ್ತಾ ಇಲ್ಲ.